ನಿಮ್ಗೆ ಕರ್ತವ್ಯ ಇಲ್ವಾ? ನಾನು ನಿಮ್ಮನ್ನು ಹೇಳ್ಬೋದು, ನೀವು ಕುತ್ಕೊಳ್ಳಿ ಅಂತ ಹೇಳಿ.
ಈ ತರ ಮಾತಾಡಕ್ ಆಗಲ್ಲ ನೀವು.
ಯಾಕಂದ್ರೆ ನನ್ನ ಜನಪ್ರತಿನಿಧಿ ನೀವು, ನಿಮ್ಮ ಪ್ರತಿನಿಧಿ ನಾನಲ್ಲ.
ನಾನೇನು ಮಾಡಿಲ್ಲ, ಆಯ್ತಲ್ಲ?
ಮತ್ತೆ ಯಾರಿಗೆ ಒಂದು ಮೀಟರ್ ಇಲ್ವಾ?
ನಾನೇನು ಮಾಡಿಲ್ಲ.
ಒಂದು ಕ್ಯೂಸೆಕ್ ಮೀಟರ್ ಇಲ್ಲ
ಇಲ್ಲಿಗೆ ಇವರು ಅಧಿಕಾರಿಗಳಿಗೆ ಈಶ್ವರಣ್ಣ, ನಿತಿನ್ ಗಡ್ಕರಿ ಅವರು ಮಾತಾಡೋದು ಸ್ಪೀಚ್ ಕೇಳಿಸ್ತೇನೆ. ಅದನ್ನು ಎಲ್ಲ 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 ಕೇಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಇವರು ಯಾರು ಮಿನಿಸ್ಟರ್ ಮಾತಾಡ್ತಾರೆ, ಕೇಳಿ ಕೇಳಿ ಅಂತ ಹೇಳಿ. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ಇವರು ನಾನು ಕೇಳ್ತೇನೆ, ಮಿನಿಸ್ಟರ್ ಹೇಳಿದ್ದು ಸುಳ್ಳು ಅಂತ ಹೇಳಿ ಇವ್ರು ಬರ್ಕೊಡ್ಲಿ ನಮ್ಗೆ, ನಾವು ಕೇಳುದಿಲ್ಲ. ಒಂದು ಒಂದು ಮಾಹಿತಿ ಕೊಡುದಿಲ್ಲ, ಒಂದು ಒಂದು ಮಾಹಿತಿ ಕೊಡುದಿಲ್ಲ. ಇವತ್ತು ಎಲ್ಲ ಮಾಹಿತಿಯನ್ನ ಯಾವಾಗ ನೋಟಿಫಿಕೇಶನ್ ಆಗಿದೆ, ಏನೆಲ್ಲ ಆಗಿದೆ, ವಿತ್ ರೈಟಿಂಗ್ ಅಲ್ಲಿ ಕೊಡಿ ನೀವು.
ಮೇಡಮ್. ನಿಮ್ಗೆ 10 ವರ್ಷ ನಾವು ಓಟು ಕೊಟ್ಟದಕ್ಕೆ ನೀವು ಎಂತ ಮಾಡಿದ್ದು? ನೀವು ಈಗ ಆ ಜಾಗಕ್ಕೆ ಸಂಬಂಧಪಟ್ಟವರನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ರಾ? ಇಲ್ಲ, ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಈಗ ನಿಮ್ಗೆ ಒಂದು ನಾವು 10 ವರ್ಷ ಓಟ್ ಕೊಡ್ಲಿಲ್ವಾ? ನೀವು ನಮ್ಮ ಜನಪ್ರತಿನಿಧಿ ಅಲ್ವಾ? ನಿಮ್ಗೆ ಕರ್ತವ್ಯ ಇಲ್ವಾ? ನೀವು ಆ ರೋಡಿಗೆ ಸಂಬಂಧಪಟ್ಟು ಯಾಕೆ ಜನರನ್ನೆಲ್ಲ ಸೇರಿಸಲಿಲ್ಲ? ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಲ್ಲ?
ಡಿಸಿ ಆಫೀಸಲ್ಲೇ ಮೀಟಿಂಗ್ ಮಾಡಿದೀವಿ.
ಯಾಕೆ ತಗೊಳ್ಳಿಲ್ಲ? ಅಲ್ಲ, ಎಲ್ಲಿ ತಗೊಂಡು? ಒಂದು ದಿವಸ ಮೀಟಿಂಗ್ ತಗೊಳ್ಳಿಲ್ಲ.
ಏನು ಏನು ಮಾಡಿಲ್ಲ ಅನ್ನೋ ತರ ಎಲ್ಲರ ಮುಂದೆ ಮಾತಾಡ್ತಿದ್ದೀರಿ.
ಅಲ್ಲ ಮೇಡಮ್, ನಿಮ್ಗೆ ಮೇಡಮ್ ಅವರಿಗೆ ಅಗತ್ಯ ಇಲ್ಲ, ಅವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ ಉಂಟು.
ಯಾರ ಇಲ್ಲಿಂದ ಹಲವಾರು ಜನ ಮಾತಾಡ್ತಿದ್ದಾರೆ. 50 ವರ್ಷ, 50 ವರ್ಷ, 50 ವರ್ಷ
ಉಳಿದವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ. ಜನರನ್ನು ಕರೆದಿದ್ದೀರಾ?
ಟೂ ಮಚ್ ಮಾತಾಡ್ಬೇಡಿ, ಟೂ ಮಚ್ ಮಾತಾಡ್ಬೇಡಿ.
ಕರೀಲಿಲ್ಲ. ಟೂ ಮಚ್ ಆಗುದಿಲ್ಲ ಮೇಡಮ್.
ಎಲ್ಲರಿಗೂ ಒಂದು ಗೌರವ ಇದೆ, ಕೂತ್ಕೊಳ್ಳಿ.
ಮೇಡಮ್ ಕೂತ್ಕೊಳ್ಳಿಕ್ಕೆ ನಿಮ್ಗೆ ಹೇಳಲಿಕ್ಕೆ ಅಧಿಕಾರ ಇಲ್ಲ. ನಾನು ನಿಮ್ಮನ್ನು ಹೇಳ್ಬೋದು, ನಾನು ನಿಮ್ಮನ್ನು ಹೇಳ್ಬೋದು, ನೀವು ಕೂತ್ಕೊಳ್ಳಿ ಅಂತ ಹೇಳಿ.
ಎಲ್ಲರಿಗೂ ಗೌರವ ಇದೆ. ಈ ತರ ಮಾತಾಡಕ್ ಆಗಲ್ಲ ನೀವು.
ಯಾಕಂದ್ರೆ ನನ್ನ ಜನಪ್ರತಿನಿಧಿ ನೀವು, ನಿಮ್ಮ ಪ್ರತಿನಿಧಿ ನಾನಲ್ಲ. ನಾನು ಹೇಳ್ಬೋದು, ನೀವು ಕೂತ್ಕೊಳ್ಳಿ ಅಂತ ಹೇಳಿ.
ಎಲ್ಲರಿಗೂ ಗೌರವ ಇರುತ್ತೆ, ಇಂಡಿವಿಜುವಲ್ ಗೌರವ ಎಲ್ಲರಿಗೂ ಇರುತ್ತೆ, ಗೊತ್ತಿರ್ಲಿ ನಿಮ್ಗೆ.
ಅಲ್ಲ, ನಿಮ್ಮ ವೈಯಕ್ತಿಕ ನಾನು ಕೈ ಹಾಕ್ಲಿಲ್ಲ, ನಿಮ್ಮ ವೈಯಕ್ತಿಕ ಮಾತಾಡ್ಲಿಲ್ಲ, ವೈಯಕ್ತಿಕ ಮಾತಾಡ್ಲಿಲ್ಲ, ವೈಯಕ್ತಿಕ ಮಾತಾಡ್ಲಿಲ್ಲ.
ಒಟ್ಟಾರೆ ಮಾತಾಡ್ಬೇಡಿ ನೀವು. ಬಾಯಿಗೆ ಬಂದಾಗ ಮಾತಾಡಕ್ ಆಗಲ್ಲ ನಿಮ್ಗೆ. ಎಲ್ಲರೂ ಇದ್ದಾರೆ ಅಲ್ಲಿ. ಕೂತ್ಕೊಳ್ಳಿ.
ಈಗ ಇಷ್ಟು ಜನ ಸರ್ಕಾರಿ ಅಧಿಕಾರಿಗಳು ಇಲ್ಲಿದ್ದಾರೆ, ವೈಯಕ್ತಿಕ ಮಾತಾಡ್ಲಿಲ್ಲ.
ವೈಯಕ್ತಿಕನೇ ಮಾತಾಡ್ತಿದ್ದೀರಿ ನೀವು. ಎಲ್ಲರೂ ಪ್ರತಿನಿಧಿಗಳಿದ್ದಾರೆ ಇಲ್ಲಿ.
ಇಷ್ಟು ಜನ ಇದ್ದಾರೆ, ನಾನು ವೈಯಕ್ತಿಕ ಮಾತಾಡ್ಲಿಲ್ಲ. ನಾನು ಅಲ್ಲ
ವೈಯಕ್ತಿಕನೇ ಮಾತಾಡ್ತಿದ್ದೀರಿ ನೀವು. ಇನ್ನು ಯಾರನ್ನೂ ಕೇಳ್ತಾ ಇಲ್ಲ.
ಅಲ್ಲ ಅಲ್ಲ ಅಲ್ಲ,
ನೀವೇನ್ ಮಾಡಿದ್ರಿ, ನೀವೇನ್ ಮಾಡಿದ್ರಿ? ನಾನೇನು ಮಾಡಿಲ್ಲ, ಆಯ್ತಲ್ಲ? ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ, ಆಯ್ತಲ್ಲ?
ಮತ್ತೆ ಯಾರಿಗೆ ಯಾರಿಗೆ ಮೀಟಿಂಗ್ ಯಾರಿಗೆ? ಅಲ್ಲ ಅಲ್ಲ, ಅವ್ರು ವೈಯಕ್ತಿಕ, ಇಷ್ಟು ಜನ ಸಾಕ್ಷಿದ್ದಾರೆ, ಯಾರ ನಾನು ವೈಯಕ್ತಿಕ ಮಾತಾಡಿದ್ದೇನಾ?
ಗೊತ್ತಿದೆ ನಮ್ಗೆ ಏನ್ ಮಾತಾಡಿ, ಯಾರು ಏನ್ ಮಾತಾಡ್ತಿದ್ದಾರೆ ಅಂತ.
ನಾನು ವೈಯಕ್ತಿಕ ಮಾತಾಡ್ಲಿಲ್ಲ.
ನಾವು ಸುಮ್ಮನೆ ಕೂತಿಲ್ಲ, ಗೊತ್ತಿದೆ ನಮ್ಗೆ.
ಅಲ್ಲ, ಯಾಕೆ? ಅಲ್ಲ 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 ಅಲ್ಲ,
ಮಾಡಿದ್ ಈಗ ನಾವು ಮಾತಾಡ್ತೀವಿ, ಕಟ್ ಮಾಡಿದ್ ಈಗ ಮಾತಾಡ್ತೀವಿ, ಸರ್ವಿಸ್ ರೋಡ್ ಈಗ ಮಾತಾಡಿ. ಅವರನ್ನು ಯಾರು ಕೇಳಿಲ್ವಲ್ಲ? ನನ್ನಂತಾನೆ ನೀವು ಕೇಳ್ತಾ ಇರೋದು. ಯಾರನ್ನು ಕೇಳಿದ್ರಿ ನೀವು? ರಸ್ತೆ ಮಾಡಿದ್ದು ಹಿಂದಿನವರು ಆಸ್ಕರ್ ಫರ್ನಾಂಡಿಸ್, ಜಯಪ್ರಕಾಶ್ ಹೆಗಡೆ ಇದ್ದಾಗ ಯಾರು ಕೇಳಿದ್ರಿ?
ನಮ್ಮವರು ಅಂತ ಕೇಳುದು ಅಷ್ಟೇ, ಮತ್ತೆ ಮತ್ತೆಂತ ಹೇಳುದಿಲ್ಲ.
ಈಗ
ನಮ್ಮವರಂತಂದ್ರೆ ಚೆನ್ನಾಗಿ ಸರಿಯಾಗಿ ಮಾತಾಡ್ಬೇಕು.
ಅಲ್ಲ ಅಲ್ಲ, ನೀವು ಯಾರಂತ ಕೇಳೋದಲ್ಲ ಮಾರ್ರೆ. ಈಗ ಯಾರೋ ಒಂದು ದಾರಿಯಲ್ಲಿ ಒಬ್ಬರನ್ನು ಹೇಳ್ತದನ್ನು ನಾವು ಕೇಳೋದಲ್ಲ, ಸಂಬಂಧಪಟ್ಟ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವವರನ್ನು ನಾವು ಕೇಳೋದು.
ರೆಕಾರ್ಡ್ ಮಾತ್ರ ನೋಡ್ಬೇಕಾ? ನಂಗೆ ಗೊತ್ತಿದೆ ಎಲ್ಲಿ ಮೀಡಿಯಾದಲ್ಲಿ ಯಾರು ಮಾತಾಡಿದ್ದಾರೆ, ಎಲ್ಲಿ ಮಾತಾಡಿದ್ದಾರೆ ಅಂತ.
ಯಾಕೆ ಯಾಕೆ ಮಾಡ್ಲಿಲ್ಲ? ಅಲ್ಲ.